ಗುರು, ಇವಾಗ ನೀವು ಎಕ್ಸಾಮ್ 2 ಅಂದರೆ SSLC exam 2ಗೆ ಪ್ರಿಪೇರ್ ಆಗ್ತಾ ಇದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಯಾಕಪ್ಪ ಅಂತಂದರೆ ಎಕ್ಸಾಮ್ 1ನಲ್ಲಿ ತುಂಬ ಅಂದರೆ ತುಂಬ ಜನ ಫೇಲ್ ಆಗಿಬಿಟ್ಟಿದ್ದಾರೆ. ಅಷ್ಟೆಲ್ಲ ಯಾಕೆ, ನಾನು ಕೂಡ ಫೇಲ್ ಆಗಿದ್ದೀನಿ. ಯಾವುದಪ್ಪ ಅಂದರೆ ಹಿಂದಿ, ವಿಜ್ಞಾನ ಮತ್ತು ಗಣಿತ, ಈ ಮೂರು ವಿಷಯದಲ್ಲೂ ನಾನು ಫೇಲ್ ಆಗಿದ್ದೀನಿ. ಓದಿದರೆ ನಾನು ಆರಾಮಾಗಿ ಪಾಸ್ ಆಗ್ತಿದ್ದೆ ಗುರು. ನಾನು ನೆಗ್ಲೆಕ್ಟ್ ಅಂತ ನಾನು ಫೇಲ್ ಆಗಿದ್ದೀನಿ. ಅದು ಸೆಕೆಂಡ್ರಿ ಬಿಡಿ. ನಾನು ಇವಾಗ ವೀಡಿಯೋ ಮಾಡ್ತಾ ಇರೋ ಉದ್ದೇಶ ಏನಪ್ಪ ಅಂದರೆ ಪಾಸಿಂಗ್ ಪ್ಯಾಕೇಜು ಕನ್ನಡ ಮತ್ತು ಇಂಗ್ಲೀಷು, ಸಮಾಜ ವಿಜ್ಞಾನ ಎಲ್ಲ 6 ಸಬ್ಜೆಕ್ಟು ಇವಾಗ ಎಕ್ಸಾಮ್ 2ಗೆ ಪಾಸಿಂಗ್ ಪ್ಯಾಕೇಜನ್ನು ರೆಡಿ ಮಾಡಿದ್ದೀನಿ. ಅಂದರೆ ನಾನು ಕೂಡ ಅದನ್ನೇ ಇವಾಗ ಸ್ಟಡಿ ಮಾಡ್ತಾ ಇರೋದು, ಅದನ್ನೇ ನಿಮಗೂ ಕೊಡೋಣ ಅಂತ. ಅಂದರೆ ನಾನು ಓದೋದ್ರ ಜೊತೆ ನೀವು ಕೂಡ ಓದ್ತಿರಲ್ಲ, ಎಷ್ಟೋ ಜನ ನನ್ನಂಥ ಏನು ನಮ್ಮ ಕ್ಲಾಸ್ಮೇಟ್ಸ್ ಎಲ್ಲ ಇರ್ತಿರಲ್ಲ, ಅದಕ್ಕೋಸ್ಕರ ವಿಡಿಯೋ ಮಾಡ್ತಾ ಇದ್ದೀನಿ. ಪಾಸಿಂಗ್ ಪ್ಯಾಕೇಜ್ ಬಂದುಬಿಟ್ಟು ನಾನು ಒಂದು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಡಿಸ್ಕ್ರಿಪ್ಷನ್ ಕೊಟ್ಟಿರೋ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ಡೈರೆಕ್ಟಾಗಿ ನಾನು ಒಂದು ಟೆಲಿಗ್ರಾಮ್ ಓಪನ್ ಆಗುತ್ತೆ. ಅಲ್ಲಿ PDFಗಳಿದೆ ಎಲ್ಲ ಸಬ್ಜೆಕ್ಟ್ಗಳದ್ದು. ಆರಾಮಾಗಿ ಡೌನ್ಲೋಡ್ ಮಾಡ್ಕೊಳ್ಳಿ, ಆರಾಮಾಗಿ ಓದಿ ಸ್ಟಡಿ ಮಾಡಿ, ಆರಾಮಾಗಿ ಈ ಸತಿ ಆದರೂ ಎಕ್ಸಾಮ್ 2 ಅಲ್ಲಿ ಪಾಸಾಗಿ. ಏನೋ ಭಾಳ ಎಫರ್ಟ್ ಏನಿಲ್ಲ, ಜಸ್ಟ್ ಆರಾಮಾಗಿ ಸಿಲ್ಲಿ ಸಿಲ್ಲಿ ಕ್ವಶನ್ಗಳಿರುತ್ತೆ. ಪಾಸಿಂಗ್ ಪ್ಯಾಕೇಜ್ ಓದ್ಕೊಳ್ಳಿ. ಪಾಸ್ ಆಗಲೇಬೇಕಲ್ಲ ಗುರು. ನಮಗೆಲ್ಲ ಅಂದ್ರೆ ನಮ್ಮ ಮನೆಯವ್ರಿಗೋಸ್ಕರ ಆದರೂ ಪಾಸ್ ಆಗಬೇಕು. ಹೋಗಿ ಟ್ರೈ ಮಾಡಿ, ಪಾಸ್ ಆಗ್ತೀರಾ ಪಕ್ಕ. ಆಲ್ the best. ನಾನು ಕೂಡ ಪಾಸ್ ಆಗಲೇಬೇಕು, ಹಾಗೆ ಆಗ್ತೀನಿ. ಬರೋಣ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.